ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷ ವರದಿ ಪಾಕಿಸ್ತಾನದ ಗಡಿ ಭಾಗದಲ್ಲಿ ಉಂಟಾಗುತ್ತಿರುವ ತೀವ್ರ ಪರಿಸ್ಥಿತಿಯ ಬಗ್ಗೆ. ಇದೀಗ ಅಕ್ಟೋಬರ್ 2025 ಮತ್ತು pakistan afghanistan ಗಡಿ ಪ್ರದೇಶವು ಮತ್ತೊಮ್ಮೆ ತೀವ್ರ ಹೋರಾಟದ ಕೇಂದ್ರವಾಗಿದೆ. ಕಳೆದ ಕೆಲವು ವಾರಗಳಿಂದ ಖೈಬರ್ ಪಖ್ತೂನ್ಖ್ವಾ ಮತ್ತು ಬೆಲಾಚಿಸ್ತಾನ್ ಭಾಗಗಳಲ್ಲಿ ಪಾಕಿಸ್ತಾನ ಸೇನೆ ಮತ್ತು ಅಫ್ಘಾನ್ ತಾಲಿಬಾನ್ ನಡುವೆ ಗುಂಡಿನ ಚಕಮಕಿ, ವಾಯುದಾಳಿ ಮತ್ತು ಸ್ಫೋಟಗಳ ವರದಿಗಳು ಹೆಚ್ಚಾಗಿವೆ. ವಿಶೇಷವಾಗಿ ಟರ್ಕ್ಹೆಮ್ ಮತ್ತು ಚಮನ್ ಗಡಿ ಪಾಸುಗಳಲ್ಲಿ ಮೋರ್ಟಾರ್ ದಾಳಿಗಳು ನಡೆದಿದ್ದು, ಇದರಿಂದ 30ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ ಮತ್ತು ಅನೇಕರು ಗಾಯಗೊಂಡಿದ್ದಾರೆ. ಅಫ್ಘಾನ್ ತಾಲಿಬಾನ್ ಪಾಕಿಸ್ತಾನ ವಾಯು ದಾಳಿ ನಡೆಸಿದೆ ಎಂದು ಹೇಳುತ್ತಿದ್ದರೆ, ಪಾಕಿಸ್ತಾನ ಅದರ ವಿರುದ್ಧವಾಗಿ ಅಫ್ಘಾನಿಸ್ತಾನದಿಂದ ಉಗ್ರರು ನಮ್ಮ ಸೇನೆ ಮೇಲೆ ದಾಳಿ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದೆ. ಇದರಿಂದ ಗಡಿ ಪ್ರದೇಶದಲ್ಲಿ ತೀವ್ರ ಉದ್ವಿಗ್ನತೆ ನಿರ್ಮಾಣವಾಗಿದೆ. ಈ ಗಡಿಯಲ್ಲಿ ಪ್ರಮುಖ ಪಾಸಾಗಿಲುಗಳಾದ ಚಮನ್, ಸ್ಪಿನ್ ಬೋಲ್ಡೆಕ್ ಹಾಗೂ ಟರ್ಕೆಮ್ ಗೇಟ್ ಹತ್ತಿರದ ವ್ಯಾಪಾರ, ಸರಕು ಸಾಗಾಟ ಹಾಗೂ ಜನ ಸಂಚಾರ ಸಂಪೂರ್ಣವಾಗಿ ನಿಂತಿದೆ. ಪಾಕಿಸ್ತಾನ ಅಫ್ಘಾನ ವ್ಯಾಪಾರಕ್ಕೆ ಇದು ದೊಡ್ಡ ಹೊಡೆತವಾಗಿದೆ. ಇದರ ನಡುವೆ ಟೆಹ್ರಿಕ್-ಇ-ತಾಲಿಬಾನ್ pakistan ttp ಸಂಘಟನೆ ಮತ್ತೆ ಚಟುವಟಿಕೆಯಲ್ಲಿ ತೊಡಗಿದೆ ಎಂದು ಪಾಕಿಸ್ತಾನ ಆರೋಪಿಸಿದೆ. ಈ ಉಗ್ರರು ಅಫ್ಘಾನಿಸ್ತಾನದಿಂದ ಒಳಬಂದು ದಾಳಿ ನಡೆಸುತ್ತಿದ್ದಾರೆ ಎಂಬ ಸುದ್ದಿ ಬಂದಿದೆ. ಪಾಕಿಸ್ತಾನ ಸೇನೆ ಇದಕ್ಕೆ ಪ್ರತಿಕ್ರಿಯೆಯಾಗಿ ಆಪರೇಷನ್ ಅಜಮ್-ಇ-ಇಸ್ತೆಹ್ಕಾಮ್ ಎಂಬ ಹೆಸರಿನ ಹೊಸ ಸೈನಿಕ ಕಾರ್ಯಾಚರಣೆ ಪ್ರಾರಂಭಿಸಿದೆ. ಈ ಅಭಿಯಾನದಲ್ಲಿ ಉಗ್ರರ ತಾಣಗಳ ಮೇಲೆ ವಾಯು ದಾಳಿಗಳು ನಡೆಯುತ್ತಿವೆ. ಬೆಲಾಚ್ ಪ್ರದೇಶದಲ್ಲೂ ಹೋರಾಟ ಹೆಚ್ಚಾಗಿದೆ. ಬೆಲಾಚ್ ಲಿಬರೇಷನ್ ಆರ್ಮಿ ಈ ಸಂಘಟನೆ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಹೋರಾಟ ಮುಂದುವರೆಸುತ್ತಿದೆ. ಇತ್ತೀಚೆಗೆ ನಡೆದ ರೈಲು ಹೈಜಾಕ್ ಮತ್ತು ಸೈನಿಕ ಶಿಬಿರದ ಮೇಲೆ ದಾಳಿ ಇದೇ ಸಂಘಟನೆಯಿಂದ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಈ ಹೋರಾಟಗಳ ಪರಿಣಾಮವಾಗಿ ಸಾವಿರಾರು ಗಡಿಯ ಜನರು ತಮ್ಮ ಮನೆಗಳನ್ನು ಬಿಟ್ಟು ಸುರಕ್ಷಿತ ಪ್ರದೇಶಗಳಿಗೆ ತೆರಳಿದ್ದಾರೆ. ಕೆಲವೆಡೆಗಳಲ್ಲಿ ಆಹಾರ, ಔಷಧಿ ಮತ್ತು ವಿದ್ಯುತ್ ಸರಬರಾಜು ಸಂಪೂರ್ಣ ನಿಂತಿದೆ. ಗಡಿ ಹತ್ತಿರದ ಶಾಲೆಗಳು, ಮಾರುಕಟ್ಟೆಗಳು ಮುಚ್ಚಲ್ಪಟ್ಟಿವೆ. ಈ ಬೆಳವಣಿಗೆಗೆ ವಿಶ್ವ ಸಮುದಾಯವು ಪ್ರತಿಕ್ರಿಯಿಸಿದೆ. ಯುನೈಟೆಡ್ ನೇಷನ್ಸ್ ಎರಡು ದೇಶಗಳಿಗೆ ಶಾಂತಿ ಕಾಪಾಡುವಂತೆ ಮನವಿ ಮಾಡಿದೆ. ಅಮೆರಿಕ, ಚೀನಾ ಹಾಗೂ ಸೌದಿ ಅರೇಬಿಯಾ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಸರ್ಕಾರಗಳಿಗೆ ಸಂವಾದದ ಮೂಲಕ ಸಮಸ್ಯೆ ಪರಿಹರಿಸಿಕೊಳ್ಳಿ ಎಂದು ಸಲಹೆ ನೀಡಿವೆ. ಪಾಕಿಸ್ತಾನ ಸರ್ಕಾರದ ಹೇಳಿಕೆಯ ಪ್ರಕಾರ ಅವರು ಗಡಿ ಸುರಕ್ಷತೆಯನ್ನೇ ಮೊದಲ ಆದ್ಯತೆ ಎಂದು ಹೇಳಿದೆ. ಸೇನಾ ಪಡೆಗಳನ್ನು ಹೆಚ್ಚಿಸಿ ವಾಯುಪಡೆ ಮತ್ತು ನಿಗಾವಹಿಸುವ ಡ್ರೋನ್ಗಳನ್ನು ನಿಯೋಜಿಸಲಾಗಿದೆ. ಆದರೆ ಅಫ್ಘಾನಿಸ್ತಾನ ಸರ್ಕಾರ ಈ ಕ್ರಮಗಳನ್ನು ಅತಿಕ್ರಮಣ ಎಂದು ಹೇಳಿ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಒಟ್ಟಾರೆ ನೋಡಿದರೆ ಪಾಕಿಸ್ತಾನ ಅಫ್ಘಾನ ಗಡಿ ಈಗಲೂ ತೀವ್ರ ಉದ್ವಿಗ್ನ ಸ್ಥಿತಿಯಲ್ಲಿದೆ. ಉಗ್ರ ಸಂಘಟನೆಗಳು ಸಕ್ರಿಯವಾಗಿವೆ, ಸೇನೆಗಳ ನಡುವೆ ತೀವ್ರ ಹೋರಾಟ ಮುಂದುವರಿಯುತ್ತಿದೆ ಹಾಗೂ ಸ್ಥಳೀಯ ಜನರು ಭಾರೀ ಹಾನಿಗೆ ಒಳಗಾಗಿದ್ದಾರೆ. ಈ ಹೋರಾಟಗಳು ಮುಂದಿನ ದಿನಗಳಲ್ಲಿ ಶಾಂತಿಯ ಮಾತುಕತೆಗಳಿಗೆ ದಾರಿ ಮಾಡಿಕೊಡುತ್ತವೆಯೋ ಅಥವಾ ಮತ್ತಷ್ಟು ಸಂಘರ್ಷವನ್ನು ಉಂಟುಮಾಡುತ್ತವೆಯೋ, ಇದು ಮುಂದಿನ ವಾರಗಳಲ್ಲಿ ಸ್ಪಷ್ಟವಾಗಲಿದೆ. ಇಂತಹ ಇನ್ನಷ್ಟು ಅಂತಾರಾಷ್ಟ್ರೀಯ ಹಾಗೂ ಪ್ರಸ್ತುತ ವಿಚಾರಗಳ ವಿವರಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಮಸ್ಕಾರ.